ದೇವ ಮನ್ಸನ ಜೀವ ನೀ ನುಡಿಸಿ ಹಾಡ್ಯಾಕ ಡಮರು ಆಗ್ಯಾವ. ಯಾಕೋ ಶಿವಲಿಂಗ ನಡೆಸುತ್ತಿ ಹಿಂಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ ಉರುಳಿಸಿದ.
ತಳಿ ಹಸುಗಳಲ್ಲಿ ಹಾಲು ಕರೆಯುವ ಸ್ಪರ್ಧೆ ಮತ್ತು ಕರು ಪ್ರದರ್ಶನ ಸಮಾರೋಪ ಸಮಾರಂಭಕ್ಕೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರಿಗೂ ಈ ತಾಲೂಕಿಗೆ ನೂತನವಾಗಿ ಆಯ್ಕೆಯಾಗಿರುವ ಶಿವಕುಮಾರ್ ಶಿವಪ್ರಕಾಶ್ ಸರ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ.
ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಕ್ಕಂಥದ್ದು ವಾಡಿಕೆ. ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಬಂದು ಪಶು ಆರೋಗ್ಯ ಶಿಬಿರಗಳನ್ನ ಮಾಡೋದ್ರ ಮುಖಾಂತರ ಬರಡು ರಾಸುಗಳನ್ನ ಉದ್ಧಾರ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನ ಹಲವಾರು ಗ್ರಾಮಗಳಲ್ಲಿ ನಾವು ಮಾಡ್ತಾ ಇದ್ದೀವಿ. ಗ್ರಾಮ ವಾಸ್ತವ್ಯವನ್ನ ಮಾಡೋದ್ರ ಮುಖಾಂತರ ರೈತರ ಮನಸ್ಸಿನಲ್ಲಿ ಇಲಾಖೆ ಇದೆ, ಸಣ್ಣದಾಗಿರ್ತಕ್ಕಂಥ ಕಾಣಿಕೆಯನ್ನ ಅಳಿಲ ಸೇವೆಯನ್ನ ಮಾಡ್ತಾ ಇದೆ ಅಂತ ತೋರಿಸ್ತಾ ಇದೆ. ಕರುಗಳ ಪ್ರದರ್ಶನಗಳನ್ನ ಮಾಡ್ತಾ ಸರ್ವತೋಮುಖ ಬೆಳವಣಿಗೆಗೆ ಪೂರಕವಾಗಿರ್ತಕ್ಕಂಥ ಕರುಣ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಮ್ಮ ತಾಲೂಕಿನಲ್ಲಿ ನಾವು ಅರವತ್ತೈದು ಹಳ್ಳಿಗಳಲ್ಲಿ ಮಾಡಿದ್ದೇವೆ. ಪ್ರತಿ ಹಳ್ಳಿಗಳಿಗೆ ತೆರಳಿ ಆ ಊರಿನಲ್ಲಿರ್ತಕ್ಕಂಥ ಒಂದು ವರ್ಷದ ಒಳಗಿರ್ತಕ್ಕಂಥ ಎಲ್ಲಾ ಕರುಗಳಿಗೆ ಜಂತುನಾಶಕ ಔಷಧಿಯನ್ನು ವಿತರಣೆ ಮಾಡ್ತೇವೆ. ಟೋನೋಪಾಸ್ಪಾನ್, ವಿಟಮಿನ್ ಯುಕ್ತ ಐವರ್ಮೆಕ್ಟಿನ್ ಅಂತಕ್ಕಂಥ ಮೂರು ತರಹದ ಇಂಜೆಕ್ಷನ್ಗಳನ್ನ ಕೊಡೋದ್ರ ಮುಖಾಂತರ ಬಡವರ, ನಿಶಕ್ತರ, ಅದರಲ್ಲೂ ನಾನು ಗಮನ ಮಾಡಿರೋದು ಅನೇಕ ವಿಧವೆಯರು, ಬಡ ವಿಧವೆಯರು ಎರಡು ಮೂರು ಕುರಿಗಳನ್ನ ಸಾಕೊಂಡಿರ್ತಾರೆ, ಒಂದು ಎರಡು ಕರುಗಳನ್ನ ಸಾಕೊಂಡಿರ್ತಾರೆ. ಆ ಕರುಗಳಿಗೆ ಯಾವ ರೀತಿ ಜಂತುನಾಶಕ ಔಷಧಿಯನ್ನ ಸಕಾಲದಲ್ಲಿ ಹಾಕಬೇಕು ಅನ್ನುವುದರ ಸ್ವಲ್ಪ ಮಟ್ಟಿನ ಜ್ಞಾನವನ್ನು ಸಹಿತ ಅವರಿಗೆ ಗೊತ್ತಿರೋದಿಲ್ಲ. ಸೊ ಅಂತಹ ನಿರ್ಗತಿಕ ಮಹಿಳೆಯರಿರ್ಬೋದು, ಬಡವರಿರ್ಬೋದು, ಅಶಕ್ತರಿರ್ಬೋದು, ಅವರೆಲ್ಲರ ಬೆನ್ನೆಲುಬಾಗಿ ಇಲಾಖೆ ಅರವತ್ತೈದು ಗ್ರಾಮಗಳಲ್ಲಿ ಈ ಕರುಣ ಅಂತಕ್ಕಂಥ ಕಾರ್ಯಕ್ರಮವನ್ನ ಪೂರೈಸಿದೆ. ಇನ್ನು ಮೂವತ್ತೈದು ಗ್ರಾಮಗಳನ್ನ ಪೂರೈಸೋದತ್ರ ನಾವು ಹೊರಟಿದ್ದೇವೆ. ಮಾನ್ಯ ಶಾಸಕರು ಮತ್ತು ಈಗ ತಾನೇ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಶಿವಪ್ರಕಾಶ್ ಅಣ್ಣ ಅವರು ನಮ್ಗೆ ಧನ ಸಹಾಯ ಮಾಡಿದ್ದೇ ಆದಲ್ಲಿ ಇಡೀ ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿಯೊಂದು ಗ್ರಾಮಕ್ಕೂ ತೆರಳಿ ನಾವು ಈ ಕರುಣಾ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಪೂರೈಸ್ತೀವಿ ಅಂತ ನಾನು ಇವತ್ತೇ ಆಶ್ವಾಸನೆ ಕೊಡ್ತೇನೆ. ಅದಕ್ಕೆ ಧನ ಸಹಾಯ ಬೇಕು, ನಾವು ರೆಡಿ ಇದ್ದೇವೆ, ಆದ್ರೆ ಅದಕ್ಕೆ ದುಡ್ಡು ಬೇಕು. ದುಡ್ಡನ್ನ ಖರ್ಚು ಮಾಡಿ ನಾವು ಔಷಧಿಗಳನ್ನ ತೆಗೆದುಕೊಂಡು ಬರ್ಬೇಕು. ರೋಟರಿ ಕ್ಲಬ್ ಅನ್ನ ಬೇಡ್ಕೊಂಡು ನಾನು ಅನೇಕ ಔಷಧಿಗಳನ್ನ ತೆಗೆದುಕೊಂಡು ಬಂದಿದ್ದೇನೆ. ನಾನು ಅನೇಕ ಸ್ನೇಹಿತ ಡಾಕ್ಟರ್ಗಳನ್ನ ಕೇಳಿ ಔಷಧಿಗಳನ್ನ ತೆಗೆದುಕೊಂಡು ಬಂದಿದ್ದೇನೆ. ಅನೇಕ ವೆಟರ್ನರಿ ಕಂಪನಿಗಳೇನಿರ್ತಾರೆ ಅವರು ಸಹ ಉದಾರವಾಗಿ ಸಹಾಯ ಮಾಡಿದ್ದಾರೆ. ನಿಮ್ಮೂರಿನಲ್ಲೇ ಆಗಿರ್ತಕ್ಕಂಥ ಮಾರುತಿ ಮೆಡಿಕಲ್ಸ್ ಓನರ್ ಸುರೇಶ್ ಮತ್ತು ಸತೀಶ್ ಅಣ್ಣ ಅವರು ಬಹಳಷ್ಟು ಔಷಧಿಗಳನ್ನ ನಮಗೆ ಉಚಿತವಾಗಿ ನೀಡಿದ್ದಾರೆ. ಸೊ ಇಂಥ ಎಲ್ಲಾ ದಾನಿಗಳು ಉಚಿತವಾಗಿ ನೀಡಿದ್ರಿಂದ ಈ ಕಾರ್ಯಕ್ರಮ ಇಷ್ಟರ ಮಟ್ಟಿಗೆ ಯಶಸ್ವಿಯಾಗಿದೆ. ಇನ್ನ ಹಾಲು ಕರೆಯುವ ಸ್ಪರ್ಧೆ, ಹಸುಗಳಲ್ಲಿ ಹಾಲು ಕರೆಯುವ ಸ್ಪರ್ಧೆ ಅಂತಕ್ಕಂಥದ್ದನ್ನ ಕಳೆದ ಎರಡು ಮೂರು ವರ್ಷಗಳಿಂದ ಕರ್ನಾಟಕ ರಾಜ್ಯ ಸರ್ಕಾರ ಪ್ರತಿಯೊಂದು ತಾಲೂಕಿನಲ್ಲೂ ಸಹಿತ ಮಾಡ್ತಾ ಇದೆ. ಮೊದಲಿಗೆ ತಾಲೂಕಿಗೆ ಒಂದು ಗುರಿಯನ್ನ ಕೊಡ್ತಾ ಇತ್ತು, ಈಗ ನಮ್ಮ ತಾಲೂಕಿಗೆ ಮೂರು ಗುರಿಗಳನ್ನ ಕೊಟ್ಟಿದೆ. ಅದರಲ್ಲಿ ನಾವು ಕಳೆದ ಮೂರು ವರ್ಷಗಳಲ್ಲಿ ಶೆಟ್ಟಿಕೆರೆ, ಕೆಂಕೆರೆ, ತಿಮ್ಮನಹಳ್ಳಿ ಗ್ರಾಮಗಳಲ್ಲಿ ಮೂರು ಹಾಲು ಕರೆಯುವ ಸ್ಪರ್ಧೆಗಳನ್ನ ಯಶಸ್ವಿಯಾಗಿ ಪೂರೈಸಿದ್ದೇವೆ. ಇದು ನಾಲ್ಕನೆಯದು, ಅಂದ್ರೆ ಈ ವರ್ಷದ್ದು ಮೊದಲನೆಯದು, ಇದು ನಾಲ್ಕನೆಯ ಕಾರ್ಯಕ್ರಮ. ಈ ವರ್ಷ ಸಹಿತ ಇನ್ನೂ ಎರಡು ಕಾರ್ಯಕ್ರಮಗಳಿದ್ದಾವೆ. ನಾನು ನಿನ್ನೆ ತಾನೇ ನಂದಿನಿ ಭವನಕ್ಕೆ ತೆರಳಿ ಶಿವಪ್ರಕಾಶ್ ಅಣ್ಣ ಅವರ ಸಮ್ಮುಖದಲ್ಲಿ ಎಲ್ಲಾ ಡೈರಿ ಸೆಕ್ರೆಟರಿಗಳ ಸಭೆಯಲ್ಲಿ ವಿಚಾರವನ್ನ ಮಂಡನೆ ಮಾಡಿದ್ದೇನೆ. ಅಂತನಕೆರೆ ಹೋಬಳಿ ಒಂದು ಉಳ್ಕೊಂಡಿದೆ, ಕಸಬಾ ಹೋಬಳಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ಈ ಕಾರ್ಯವನ್ನ ಮಾಡಲಿಕ್ಕೆ ಹೊರಟಿದ್ದೇವೆ. ಸೊ ಇಲ್ಲಿ ಕೂತಿರ್ತಕ್ಕಂಥ ನಮ್ಮ ಪ್ರಕಾಶ್ ರವರು, ನಿಮ್ಗೆ ಆಶ್ಚರ್ಯ ಆಗುತ್ತೆ, ಐವತ್ತೆಂಟು ಕೆಜಿ ಹಾಲನ್ನ ಕೊಡುವಂತಹ ಹಸುವನ್ನು ಹೊಂದಿದ್ದಾರೆ. ಆ ಶಾಸಕರು ಬರ್ತಾ ಇದ್ರೆ ಜೋರು ನಾಲ್ಕಾರು ಕಡೆ ನಾವು ಕೊಡ್ತಕ್ಕಂಥದ್ದು ಇವತ್ತು ಪ್ರಥಮ ಬಹುಮಾನ ಹದಿನಾರೂವರೆ ಸಾವಿರ ರೂಪಾಯಿ ಬೆಲೆ ಬಾಳುವಂತಹ ಒಂದು ಯಂತ್ರ. ಆದ್ರೆ ಅವ್ರು ಪಡೆದಿರ್ತಕ್ಕಂಥ ಬಹುಮಾನ ಪ್ರತಿ ಕಡೆ ಹೋದಾಗ ಒಂದೊಂದು ಲಕ್ಷ ರೂಪಾಯಿ. ಈ ಮನುಷ್ಯ ನಾವು ತಿಮ್ಮನಹಳ್ಳಿನಲ್ಲಿ ಮಾಡಿದಾಗ ಕಾರ್ಯಕ್ರಮವನ್ನ ಎಲ್ಲ ಏಳು ಜನ ಸಮಾಧಾನಕರ ಬಹುಮಾನಗಳನ್ನ ಪಡೆದಂತ ಹಸುಗಳ ಮಾಲೀಕರಿಗೆ ತಮ್ಮ ಕೈಯಿಂದ ಐವತ್ತೈವತ್ತು ಕೆಜಿ ಬೂಸ ಕೊಡಿಸಿದ್ದಾನೆ. ಪ್ರತಿಯೊಬ್ಬರಿಗೂ ಸಹ ಒಂದೊಂದು ಇಪ್ಪತ್ತು ಲೀಟರ್ ಬಕೆಟ್ ಅನ್ನ ಕೊಡಿಸಿದ್ದಾನೆ. ಈ ಮಟ್ಟದ ಮನಸ್ಸನ್ನ ಹೊಂದಿರತಕ್ಕಂತ ಒಬ್ಬ ಹೈನುಗಾರಿಕಾ ಪ್ರಗತಿಪರ ರೈತ ಇವತ್ತು ಬೆಂಗಳೂರು ಜಿಲ್ಲೆ ನೆಲಮಂಗಲದಿಂದ ಮೂರು ಉತ್ತಮ ಮಾದರಿ ಕರುಗಳನ್ನ ಈ ಪ್ರದರ್ಶನಕ್ಕೆ ತಂದು ನಿಮ್ಮೆಲ್ಲರಿಗೂ ಸಹ ತೋರಿಸಿ ಕರುಗಳನ್ನ ಯಾವ ರೀತಿ ಪಾಲನೆ ಮಾಡಬೇಕು ಅಂತದನ್ನ ಆ, ಮಾಡಿರ್ತಕ್ಕಂಥ ಒಂದು ವಿಚಾರಕ್ಕೆ ಎಲ್ಲರ ಪರವಾಗಿ ನಾನು ಇಲಾಖೆಯ ಪರವಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಕಾರ್ಯಕ್ರಮ.
ಮಾನ್ಯ ಶಾಸಕರು ಮತ್ತು ಗಣ್ಯರಿಂದ ದೀಪ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಆ ಗಣ್ಯಾತಿ ಗಣ್ಯಾತರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನ.
ಹಾಲು ಕರೆಯುವ ಸ್ಪರ್ಧೆ ಮತ್ತು ಮಿಶ್ರತಳಿ ಕರುಗಳ ಪ್ರದರ್ಶನ ಈ ಒಂದು ಕಾರ್ಯಕ್ರಮವನ್ನು ಸರ್ಕಾರದಿಂದ ಏರ್ಪಡಿಸಿದ್ದಾರೆ. ಇವತ್ತು ರೈತರು ದಿನನಿತ್ಯ ಯಾವುದು ಏನು ಯಾವ ಇದಿದ್ರು ಕೂಡ ಬಂದು ಹಾಲು ತಗೊಂಡೋಗ ಅಂಥದ್ದು, ಇರೋದ್ರಿಗೆ ತಗೊಂಡೋಗಂಥ ಒಂದು ವ್ಯವಸ್ಥೆ ಈ ಒಂದು ಇರೋಂಥದ್ದು ಹಾಲು ಒಕ್ಕೂಟದಲ್ಲಿ ಭಾರಿ ರೈತರಿಗೆ ಅನುಕೂಲ ಆದಂಥದ್ದು. ರೈತರಿಗೆ ಸರ್ಕಾರದಿಂದ ಕೂಡ ಸಹಾಯಧನ ಲೀಟ್ರಿಗೆ ಹಣ ಸಿಗೋಂಥದ್ದು. ಇದು ಅನೇಕ ಜನ ಉಪಕಸಬನ್ನ ಹೊಂದಿ ರೈತರು ಆರ್ಥಿಕ ಸಬಲೀಕರಣ ಆಗಲಿಕ್ಕೆ ಕಾರಣ ಆಗಿದೆ. ಹಿಂದೆ ಒಂದು ಯಾವತ್ತೂ ಒಂದು ಮದುವೆ ಆದಾಗ ಒಂದು ಮಗಳಿಗೆ ಒಂದು ಬೆಳ್ಳುಳ್ಳಿ ಕೊಟ್ಟು ಕಳ್ಸೋರು, ಯಾವ್ದಾರ ಒಂದು ಹಸುನ ಕೊಡೋರು. ಈಗೆಲ್ಲ ಮೋಟ್ರ್ ಬೈಕು ಅದು ಇದು ಕೊಟ್ಟರೆ ಅವಾಗ ಹಸುನ ಕೊಡೋರು. ಏನು ಅವಾಗ ಹೇಳೋರು, ತೊಟ್ಟಿಲ ಹೊತ್ಕೊಂಡು ತವ್ರ ಬಣ್ಣ ಉಟ್ಕೊಂಡು, ತೊಟ್ಟಿಲ ಹೊತ್ಕೊಂಡು ತವ್ರ ಬಣ್ಣ ಉಟ್ಕೊಂಡು ಅಪ್ಪ ಅಪ್ಪ ಕೊಟ್ಟ ಎಮ್ಮೆ ಹೊಡ್ಕೊಂಡು ತವರೂರ ತಿಟ್ಟೆ ತಿಕ್ಕರಿಗೆ ನೋಡೆ ಆಳು ಅಂತ. ಹಂಗಂದ್ರೆ ಹೊಡ್ಕೊಂಡು ಬೆಳ್ಳುಳ್ಳಿ ಅನ್ನೋದು ಒಂದು ಹಿಂದೆ ಇರೋರು ಹೇಳ್ತಾರೆ, ಬೆಳ್ಳುಳ್ಳಿ ಅನ್ನೋದೊಂದು ಹೊಸ ಕೊಡೋರು, ಆ ಆರ್ಥಿಕವಾಗಿ ಸಬಲರಾಗ್ಲಿ ಮತ್ತೆ ಆ ಆ ಮಕ್ಕಳು ಪೋಷಣೆ ಪಾಲನೆ ಆಗ್ಲಿ ಅಂತ. ಇವತ್ತಿನ ದಿನದಲ್ಲಿ ಅನೇಕ ಸಾರಿ ಏನಾಗುತ್ತೆ ಅಂದ್ರೆ ಹಳ್ಳಿಗಳಿಗೆ ಯಾವ್ದು ಟೌನಲ್ಲಿ ಒಳ್ಳೊಳ್ಳೆ ಹಾಲು, ಒಳ್ಳೆ ಆ ಹಣ್ಣುಗಳು ಇವೆಲ್ಲ ಟೌನ್ಗೆ ಹೋಗ್ತವೆ. ಟೌನಲ್ಲಿ ಇರೋಂಥದ್ದು ಬಹುತೇಕ ಏನೇನು ಬ್ಯಾಡವೋ ಅವೆಲ್ಲ ಇಲ್ಲಿ ಹಳ್ಳಿಗಳಿಗೆ ಬರೋ ಅಂಥದ್ದು, ಪಾನ್ ಪರಾಗ ಅದು ಇದು ಅಂತವು ಇಂಥವು. ಇಲ್ಲಿಂದ ಒಳ್ಳೊಳ್ಳೆ ಹಾಲು, ಒಳ್ಳೆ ಇದು ಹಣ್ಣುಗಳು ಟೌನ್ಗೆ ಹೋಗೋ ಅಂಥದ್ದು. ಇದೆಲ್ಲ ತಪ್ಪಬೇಕು. ಎಲ್ಲ ಒಂದ್ ಕಡೆ ಇಲ್ಲೇ ಅಂತ ಆರೋಗ್ಯಕರವಾದ ಹಣ್ಣುಗಳು ಹಾಲುಗಳು ಇಲ್ಲಿ ಕುಡಿದು ಮಿಕ್ಕಿದ್ನ ಡೈರಿಗೆ ಹಾಕ್ಬೇಕು, ನಮ್ಮಲ್ಲಿ ಕುಡಿದು. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ನಾವೆಲ್ಲದನ್ನು ಕೂಡ ಅಲ್ಲೇ ಹಾಕಿ ಅಲ್ಲೇ ಇದು ಮಾಡಿದ್ರೆ ನಮ್ಮ ಬೆಣ್ಣೆ, ಮೊಸರು, ತುಪ್ಪ ಇವೆಲ್ಲನೂ ಕೂಡ ಎಷ್ಟು ಬೇಕು ಅಷ್ಟನ್ನ ನಮ್ಮಲ್ಲಿ ಸ್ಥಳೀಯವಾಗಿ ಉಪಯೋಗಿಸ್ಬೇಕು ಅನ್ನೋಂಥದ್ದು. ಮತ್ತೆ ಇವತ್ತಿನ ಏನು ಇವನ್ನ ಅನೇಕ ಬರಂತ ಇದ್ದಾವೆ ಹಳ್ಳಿಗಳಿಗೆ ಅವು ತಡೆದು ಸದೃಢರಾಗಕ್ಕೆ ಏನೇನು ಆ ಅಂತವನ್ನ ಎಲ್ಲೋ ಒಂದ್ ಕಡೆ ತಡೆ ಹಾಕ್ಬೇಕು. ಮತ್ತೆ ರೈತರಿಗೆ ರೈತರಿಗೆ ಉಪಕಸಬಾದಂತ ಹಸು ಕರು ಸಾಕ ಅಂತದ್ದು, ಕರುಗಳನ್ನ ಎಲ್ಲ ಒಂದ್ ಕಡೆ ಇದು ಮಾಡೋದ್ ಬಿಟ್ಟು ಅವನು ಕೂಡ ಡೆವಲಪ್ ಮಾಡೋ ಅಂಥದ್ದು ಆಗ್ಲಿ. ಮತ್ತೆ ಇವರೇನು ಉತ್ತೇಜನ ನೀಡ್ತಾ ಇದ್ದಾರೆ ಇಲಾಖೆಯಿಂದ, ಅವ್ರನ್ನ ಅನೇಕ ಸಾರಿ ಇಲ್ಲಿ ಯಾವಾಗ ಏನೇನು ಔಷಧಿ ಅವಕ್ಕೆ ಹಾಕ್ಬೇಕು. ಮತ್ತೆ ಇವತ್ತೇನು ಸೆಪ್ಟೆಂಬರ್ ಮುಂದೆ ಬಂದ್ರೆ ಗೆರಸ್ಲು ರೋಗ ಅವಾಗೆಲ್ಲರೂ ಸ್ಟಾರ್ಟ್ ಆದ್ರೆ ಅದಕ್ಕೆ ಮೊದಲೇ ಮುನ್ನೆಚ್ಚರಿಕೆಯಾಗಿ ಏನಾರ ಇಂಜೆಕ್ಷನ್ ಕೊಟ್ಟಿದ್ರೆ ಆಮೇಲೆ ಬಂದ್ಮೇಲೆ ಏನ್ ಮಾಡಿದ್ರು ನಿಲ್ಸಕ್ಕಾಗಲ್ಲ. ಏನು ನಾಗಭೂಷಣ್, ಅದು ಒಂದ್ಸರಿ ಗೆರಸ್ಲಿಗೆ ಒಂದು ಮುಂಜಾಗ್ರತೆಯಾಗಿ ಒಂದು ವ್ಯಾಕ್ಸಿನೇಷನ್ ಕೊಡೋಕೆ ಬಿಟ್ರೆ ಆ ನಂತರ ಬಂದ ಕೊಟ್ರೆ ಏನ್ ಕೊಟ್ರು ಅದು ವಾಸ ಆಗಲ್ಲ. ಆ ತರದ್ದು ಮುಂಜಾಗ್ರತೆಯಾಗಿ ಏನು ಕಾಯಿಲೆಗಳು ಬರ್ತವೆ ಅವಕ್ಕೆ ಆ ಕ್ರಮಗಳನ್ನ ಇಲಾಖೆಯಿಂದ ತಗೊಂಡ್ರೆ ರೈತರಿಗೆ ಅನುಕೂಲ ಆಗುತ್ತೆ. ಮತ್ತೆ ಇನ್ಶೂರೆನ್ಸ್ ಮಾಡೋ ಅಂಥದ್ದು, ಇನ್ಶೂರೆನ್ಸ್ ಡೈರಿಲಿ ಏನಾರ ಹೊಸ ತಗೊಂಡ್ರೆ ಕೊಟ್ರೆ ಇನ್ಶೂರೆನ್ಸ್ ಮಾಡ್ತಾರೆ. ಮತ್ತೆ ಅದೇ ರೀತಿ ರೈತರುಗಳು ತಂದ್ರೆ ಅದು ಇನ್ಶೂರೆನ್ಸ್ ಆಗ ಅಂಥದ್ದು ಇಲ್ಲ. ಆ ಇನ್ಶೂರೆನ್ಸ್ಗೆ ಎಲ್ಲಾರ ಒಂದ್ ಕಡೆ ಅದು ಒಳಪಡಬೇಕು. ಮತ್ತೆ ರೈತ ಆಕಸ್ಮಿಕವಾಗಿ ಹಸು ತಂದು ರೈತರು ಡೈರಿಲಿ ಅಥವಾ ಇನ್ನೆಲ್ಲೋ ಸಾಲ ತಗೊಂಡಿಲ್ಲ ಅಂದ್ರೆ ಅದು ಇನ್ಸೂರೆನ್ಸ್ ಮಾಡೋ ಅಂತ ಕ್ರಮ ಇಲ್ಲ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಅದನ್ನ ಒಂದ್ ಕಡೆ ಇನ್ಸೂರೆನ್ಸ್ ಆಗಂತದ್ದು ಆಗ್ಬೇಕು. ಮತ್ತೆ ಈ ಹಸುಗಳು ಅಥವಾ ಇನ್ನೇನೋ ಬವಣೆ ಇಂಥ ಸಂದರ್ಭದಲ್ಲಿ ಎಲ್ಲ ರೈತರು ಹುಲ್ಲು ಅದು ಇದು ಹಾಕೊಂಡ್ರೆ ಆಕಸ್ಮಿಕ ಬೆಂಕಿ ಅವೇನಾದ್ರು ತಗಲಿ ಅದು ನಷ್ಟ ಆದ್ರೆ ರೈತರಿಗೆ ಅದು ಹಣ ಬರೋ ಅಂಥದ್ದಿಲ್ಲ. ಅದೊಂದು ಎಲ್ಲಾರ ಒಂದ್ ಕಡೆ ಸರ್ಕಾರದಲ್ಲಿ ಎಲ್ಲಾರ ಪ್ರಸ್ತಾಪ ಮಾಡಿ ರೈತರು ಏನ್ ನಷ್ಟ ಅನುಭವಿಸ್ತಾರೆ ಅದು ಸಿಗಂಥದ್ದು ಆಗ್ಬೇಕು. ಆ ನಿಟ್ಟಿನಲ್ಲಿ ಎಲ್ಲ ಕೆಲ್ ಆಗ್ಲಿ ಅಂತ ಹೇಳಿ ಹೇಳಿ ಎಲ್ಲರಲ್ಲೂ ಒತ್ತಾಯ ನಮ್ಮ ಬರೀತಾನೆ, ಇದು ಅಡಿಕೆ ತೆಂಗು ಇಷ್ಟು ಇಷ್ಟು ಅಂತ ಹೇಳಿ ಅಲ್ಲೇ ಕೊಟ್ಟು ಬರೋ ಬದಲು ನನ್ನ ಬೆಳೆಗೆ ಇಷ್ಟು ಬೆಲೆ ನೀನ್ ತಗೊಂಡ್ರೆ ಬಿಡು ಅಂತ ಹೇಳಿ ಆರ್ಥಿಕವಾಗಿ ಅಷ್ಟು ನಾವು ಸದೃಢರಾಗ್ಲಿದ್ರೆ ಅದು ಯಾವತ್ತೂ ಕೂಡ ಯಾವ ಸರ್ಕಾರಗಳಿದ್ರು ನಮ್ಮ ಶೋಷಣೆ ತಪ್ಪಲ್ಲ ಅಂತ ಹೇಳಿ ಹೇಳಿ ಎಲ್ಲರಿಗೂ ವಂದಿಸಿ.
ಇವತ್ತು ಸರ್ಕಾರದ ವತಿಯಿಂದ ಪಶುಸಂಗೋಪನಾ ಮತ್ತು ವೈದ್ಯ ಸೇವಾ ಇಲಾಖೆಯಿಂದ ಈ ಸೀಗೆಬಾಗಿ ಮತ್ತು ಸುತ್ತಮುತ್ತಲಿನ ಲಕ್ಷ್ಮೀಪುರ, ಕಂದಿಹಳ್ಳಿ ಹಾಗೂ ತೊರೆಸುರುಗನಹಳ್ಳಿ ಈ ನಾಲ್ಕು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಆಶ್ರಯದಲ್ಲಿ ಇವತ್ತು ಏನು ಇಲ್ಲಿವರೆಗೆ ನಿಮ್ಮ ಊರಿನಲ್ಲಿ, ಅಕ್ಕಪಕ್ಕದ ಊರಿನಲ್ಲಿ ಏನು ಹಸುಗಳನ್ನು ಹಾಲನ್ನು ಕರೆಯುವಂಥದ್ದು, ಕರುಗಳನ್ನು ಹೆಚ್ಚು ಒಳ್ಳೆಯ ಉತ್ತಮವಾದಂಥ ಕರುಗಳನ್ನು ಸಾಕಾಣಿಕೆ ಮಾಡಿರ್ತಕ್ಕಂಥದ್ದು, ಹಾಗೆಯೇ ಇನ್ನು ಅನೇಕ ಇದನ್ನು ಮಾಡ್ಕೊಂಡು ಬಂದಿದ್ದಾರೆ ಅಂತೇಳಿ ನಾನಾದರೂ ಭಾವಿಸ್ತೀನಿ. ಇದು ಪಶು ಅಂತ ಹೇಳಿದರೆ ತಮಗೆಲ್ಲ ಗೊತ್ತು, ಕಾಮಧೇನು. ಕಾಮಧೇನುನಲ್ಲಿ ಎಲ್ಲ ಸಿಗ್ತದೆ, ತಾವೆಲ್ಲ ನೋಡಿದ್ದೀರ. ಪ್ರತಿಯೊಂದು ಮನೆಯಲ್ಲಿ ಹಿಂದೆ ಹಸು, ಎಲ್ಲರ ಮನೆಯಲ್ಲಿ ನಾಟಿ ಹಸು ಇರ್ತಿತ್ತು. ಆ ನಾಟಿ ಹಸುವಿಗೆ ಪೂಜೆ ಮಾಡಿ ಬೆಳಗ್ಗೆ ಎದ್ದು ತಾಯಂದಿರು ಬಾಗಿಲು ಸಾರಿಸಿದ ತಕ್ಷಣ ಹಸುವನ್ನು ಕುಂಕುಮ ಇಟ್ಟು ಪೂಜೆ ಮಾಡಿ ನಾವು ದಿನನಿತ್ಯದ ಕೆಲಸಗಳನ್ನು ನಾವು ಮಾಡ್ತಾ ಇದ್ವಿ. ಆ ಪದ್ಧತಿ ಈಗ ನಾಟಿ ಹಸುಗಳ ಒಂದು ವಂಶ ಬಹಳ ಕಡಿಮೆ ಆಗ್ತಾ ಇದೆ. ಈಗೆಲ್ಲ ಹೇಳಿದರೆ ಈಗೆಲ್ಲ ಏನು ದೇಶೀಯ ಹಸುಗಳು, ಸೀಮೆ ಹಸುಗಳನ್ನು ತಂದು ನಮ್ಮ ಜೀವನಕ್ಕೆ ಆವತ್ತು ಒಳ್ಳೆಯ ಮಳೆಗಾಲ ಆಗ್ತಿತ್ತು, ಒಳ್ಳೆಯ ಬೆಳೆ ಆಗ್ತಿತ್ತು, ಸುಖವಾಗಿ ನಾವು ಬದುಕ್ತಿದ್ವು. ನಮ್ಮ ಮನೆಗೆ ಹಾಲಾದರೆ ಸಾಕು ಅಂತ ಇತ್ತು. ಈ ಹೈನುಗಾರಿಕೆ ಇರಲಿಲ್ಲ ಹಿಂದೆಲ್ಲ. ಇತ್ತೀಚಿನ ದಿನಗಳಲ್ಲಿ ಹೈನುಗಾರಿಕೆ ಉದ್ದಿಮೆ ಪ್ರಾರಂಭ ಆಯಿತು. ಈ ಹೈನುಗಾರಿಕೆ ಉದ್ದಿಮೆ ಇದು ರೈತರಿಗೆ ಒಂದು ವರದಾನ.
ಯಾಕೆ ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ನಾವು ಬೆಳೀತಕ್ಕಂಥ ತೆಂಗು, ಅಡಕೆ ಇತ್ಯಾದಿ ಬೆಳೆಗಳಿಗೆ ರೋಗ ಬಂದು ಮಳೆ ಇಲ್ದಲೆ ಬರಗಾಲ, ಸಾವಿರಾರು ಅಡಿ ಬೋರ್ವೆಲ್ಗಳನ್ನು ಹಾಕೊಂಡು ಜೀವನ ಮಾಡುವಂಥ ಪರಿಸ್ಥಿತಿನಲ್ಲಿ ನಾವು ಬಹಳ ಬರಡಾಗಿದ್ದೀವಿ. ಎಷ್ಟೇ ಬೋರ್ವೆಲ್ಗಳನ್ನು ಕೊರೆದು ನೀರು ಬರ್ತಿರ್ಲಿಲ್ಲ, ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಈ ಹೈನುಗಾರಿಕೆ ಇಲ್ಲದಿದ್ರೆ ಎಷ್ಟೋ ಕುಟುಂಬಗಳು ಇವತ್ತು ವಲಸೆ ಹೋಗಿ ಇವತ್ತು ಹೋಗಿದೆ. ಈಗಾಗಲೇ ಗಾರ್ಮೆಂಟ್ಸ್ಗಳಿಗೆ ಬಹಳಷ್ಟು ಕುಟುಂಬಗಳು ಬೆಂಗಳೂರನ್ನು ಸೇರಿದೆ. ಇನ್ನು ಅದೇ ರೀತಿ ಇನ್ನು ಹೆಚ್ಚು ಹೆಚ್ಚು ನಮ್ಮ ರೈತಾಪಿ ಕುಟುಂಬಗಳು ಹೋಗ್ಬೇಕಾಗಿತ್ತು. ಇವತ್ತು ಒಂದು ಹಸು ಇದ್ರೆ ಒಂದು ಮನೆಯ ಸಂಸಾರವನ್ನ ನಿವಾರಣೆ ಮಾಡುವಂತ ಒಂದು ಕೆಲಸ ಆಗ್ತದೆ. ನಮಗೆ ಇವತ್ತು ತಾವು ನೋಡಿದಿರ, ತೋಟಗಳೆಲ್ಲ ಕೈ ಬಿಟ್ಟಿದೆ. ತಾವು ಹಸುಗಳನ್ನ ಒಂದು ಎರಡು ಹಸುಗಳನ್ನ ಕಟ್ಕೊಂಡು ಜೀವನ ಮಾಡಿ ಮಕ್ಕಳನ್ನ ಓದಿಸಿ ಇಡೀ ಸಂಸಾರವನ್ನ ತೂಗುವಂತ ಕೆಲಸ ಈ ಒಂದು ನಮ್ಮ ಹಸುಗಳಿಂದ ಆಗ್ತಾ ಇದೆ. ಇವತ್ತು ನಾನು ತುಮಕೂರು ಹಾಲು ಒಕ್ಕೂಟಕ್ಕೆ ಮೊದಲನೇ ಬಾರಿ ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಆಯ್ಕೆಯಾಗಿದ್ದೀನಿ. ಇದೇ ನನ್ನ ಮೊದಲನೇ ಪ್ರಥಮ ಸಭೆ ಈ ಕ್ಷೇತ್ರನಾಥನ ಸನ್ನಿಧಾನದಲ್ಲಿ ನಡೀತಾ ಇದೆ. ಈ ಇಲಾಖೆಗೆ ಸಂಬಂಧಪಟ್ಟಂತ ಹಸುಗಳಿಗೆ, ಕರುಗಳಿಗೆ ಮತ್ತು ಸಂಘಗಳಿಗೆ ಏನೇನು ಸವಲತ್ತುಗಳನ್ನು ಒದಗಿಸಬೇಕು ಅನ್ನತಕ್ಕಂಥದ್ದನ್ನು ನಾನೇನು ಆ ಒಕ್ಕೂಟದಲ್ಲಿ ಬರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಎಲ್ಲ ಸಹಕಾರ ಸಂಘಗಳಿಗೆ ಒದಗಿಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೀನಿ. ಈ ರೈತಾಪಿ ಬಂಧುಗಳ ಜೊತೆಯಲ್ಲಿ ನಾನು ಯಾವಾಗಲೂ ಒಡನಾಟದಲ್ಲಿ ಇರ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇನ್ನು ಬಹಳಷ್ಟು ಜನ ಮಾತಾಡಿದ.
ಎಲ್ಲಾ ಭಾಗದಲ್ಲೂ ಕೂಡ ಹೈನುಗಾರಿಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾಗಭೂಷಣ್ ಮತ್ತೆ ತಂಡದವರು ನಾನಾ ರೀತಿ ಕಸರತ್ತುಗಳನ್ನ ಮಾಡ್ತಾ ಇದ್ದಾರೆ. ಒಂದು ಹಸು ಒಂದ್ ಮನೇಲಿದ್ರೆ ಒಂದು ಹೆಣ್ಮಗು ಆ ಮನೇನ ನಿಭಾಯಿಸ್ಬೋದು ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಅದರ ಒಂದು ಹಾಲಿನ ಶೇಖರಣೆಯಿಂದ ಖಂಡಿತ ಮನೆಯಲ್ಲಿ ಏನೇ ಸಮಸ್ಯೆ ಬರ್ದಂಗೆ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಹೈನುಗಾರಿಕೆಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಅಂತಕ್ಕಂಥದ್ದು. ಹಿಂದೆ ಕೊರಿಯನ್ನವರು ಮೊದಲು ಅವರು ಮೊದಲನೇ ಸ್ಥಾನ ಇತ್ತು, ಮತ್ತೆ ನಮ್ಮ ಕರ್ನಾಟಕಕ್ಕೆ ಎರಡನೇ ಸ್ಥಾನ ಬಂದಿರತಕ್ಕಂಥದ್ದು. ಆದ್ರಿಂದ ಇವತ್ತು ಈ ಹೈನುಗಾರಿಕೆಗೆ ನಾವು ಇದರಲ್ಲೂ ಮೈನಿಂಗ್ ಇದರಲ್ಲೂ ಕೂಡ ಸಾಕಷ್ಟು ಪ್ರಪೋಸಲ್ನ ಕಳಿಸಿದ್ವಿ. ಮನೆಗೆ ಎರಡೆರಡು ಹಸು ಕೊಡಿ ಅಂತಕ್ಕಂಥದ್ದು ಕೂಡ ನಾವು ನಮ್ಮ ತಾಲೂಕಿನ ಪರವಾಗಿ ಕೇಳಿದ್ವಿ. ಅದೆಲ್ಲ ಕೂಡ ಇವರು ಸರ್ವೆನೂ ಕೂಡ ಮಾಡಿದ್ದಾರೆ. ಕೊಟ್ರೆ ಹೆಂಗೋ ನಾವು ಉತ್ತಮ ರೀತಿಯಲ್ಲಿ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಹೈನುಗಾರಿಕೆಗೆ ಹೆಚ್ಚಿನ ಒತ್ತನ್ನು ಕೊಡ್ತಕ್ಕಂಥದ್ದು. ಇವತ್ತು ಉತ್ತಮ ರಾಸುಗಳು ಮತ್ತು ತಳಿಗಳನ್ನ ಪ್ರದರ್ಶನ ಮಾಡ್ತಕ್ಕಂಥದ್ದು.
ಇದೆಲ್ಲ ಯಾಕೆ ಅಂದ್ರೆ ನಮ್ಗೆ ಉತ್ತೇಜನ ನೀಡಲಿಕ್ಕೆ. ರೈತರು ನಾವೆಲ್ಲರೂ ಕೂಡ ಬರೀ ಕಮರ್ಷಿಯಲ್ ಆಗಿ ಥಿಂಕ್ ಮಾಡೋದು ಬೇಡ, ನಾವೆಲ್ಲಾ ರೀತಿಯ ತಳಿಗಳಿಗೂ ಕೂಡ ನಾವು ಪ್ರೋತ್ಸಾಹ ಉತ್ತೇಜನ ನೀಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ದೇಶೀಯ ತಳಿಗಳನ್ನು ಕೂಡ ಉಳಿಸ್ಕೊಂಡು ಮತ್ತೆ ನಮ್ಗೆ ಹೆಚ್ಚಿನ ಹಾಲು ಕೊಡ್ತಕ್ಕಂಥ ಎಚ್ ಎಫ್ ಇವೆಲ್ಲದಕ್ಕೂ ಕೂಡ ನಾವು ಆರೋಗ್ಯಕರವಾಗಿ ನಾವು ಜಾನುವಾರುಗಳನ್ನ ನೋಡ್ಕೊಳ್ಳೋ ನಿಟ್ಟು ಹೇಗೆ ಅಂತಕ್ಕಂಥದ್ದು, ಅದಕ್ಕೆ ಬಂದಂತ ಯಾವುದೇ ಒಂದು ಕಾಲ್ಬಾಯಿ ಜ್ವರ ಇರ್ಬೋದು, ಯಾವುದೇ ಬಂದರೂ ಕೂಡ ಅಲ್ಲಿ ಅದಕ್ಕೆ ಲಸಿಕೆಗಳನ್ನ ಕಾಲಕ್ಕೆ ಸರಿಯಾಗಿ ಹಾಕ್ಸ್ತಕ್ಕಂಥದ್ದು. ಮತ್ತೆ ಅವರು ಏಕೆಂದ್ರೆ ಮೂಕ್ ಪ್ರಾಣಿಗಳು, ಅವಕ್ಕೇನಾಯ್ತು ಅಂತ ಅದನ್ನ ನೋಡ್ಕೊಳ್ಳೋಂಥ ರೈತನಿಗೆ ಗೊತ್ತಿರ್ತದೆ, ಬಿಟ್ರೆ ಅದನ್ನ ನೀವು ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನೀವೆಲ್ಲ ಇವತ್ತು ಹೈನುಗಾರಿಕೆಗೆ ಹೆಚ್ಚಿನ ಉತ್ತೇಜನವನ್ನ ನಾವು ನೀವೆಲ್ಲ ಸೇರಿ ನೀಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಹಾಲನ್ನ ಹೆಚ್ಚಿನ ಮಾಡ್ತಕ್ಕಂಥದ್ದು. ಮೊನ್ನೆ ಒಂದು ಹೆಣ್ಮಗು ಕೂಡ ಬಂದಿದ್ರು ತಿಮ್ಮನಹಳ್ಳಿಗೆ, ಕೊರಟಗೆರೆಯವರು, ಇಲ್ಲಿಯವರು ರಾಜೇಶ್ವರಿ ಅಂತ, ಅವರು ಸುಮಾರು ಇನ್ನೂರು ಹಸುಗಳನ್ನ ಎಲ್ಲ ಸಾಕಿ ಸುಮಾರು ಒಂದು ನಾನೂರಕ್ಕಿಂತ ಹೆಚ್ಚು ಲೀಟರ್ ಹೊತ್ತಿಗೆ ಹಾಲನ್ನ ಹಾಕ್ತಕ್ಕಂಥದ್ದು ಪ್ರಥಮ ಸ್ಥಾನದಲ್ಲಿ ಇರ್ತಕ್ಕಂಥವ್ರನ್ನೆಲ್ಲ ನೋಡಿದ್ವಿ. ಇವತ್ತು ಪ್ರಕಾಶ್ ಅಂತಕ್ಕಂಥವ್ರು ಇಲ್ಲಿ ಬಂದಿದ್ದಾರೆ. ಅವರು ಉತ್ತಮ ರೀತಿನಲ್ಲಿ ಇವತ್ತು ಹೆಚ್ಚಿನ ಹಾಲು ಶೇಖ ಕೊಡ್ತಕ್ಕಂಥ ರೀತಿನಲ್ಲಿ ಆ ಹಸುವನ್ನ ಸಾಕಿರ್ತಕ್ಕಂಥದ್ದು, ನೀವು ಕೊಡ್ತಕ್ಕಂಥ ಫೀಡ್ಸ್ ಇರ್ಬೋದು ಎಲ್ಲ ಅದೆಲ್ಲದೂ ಕೂಡ ಕೌಂಟ್ ಆಗ್ತದೆ. ಯಾವ ಸಂದರ್ಭಕ್ಕೆ ನಾವು ಹಾಲಿನ ಇಳುವರಿನ ಹೆಚ್ಚು ಮಾಡಬೇಕು ಮತ್ತೆ ಅದರ ಇದನ್ನ ಡಿಗ್ರಿ ಪವರ್ ಎಷ್ಟು ಬರ್ತದೆ ಅದನ್ನು ಕೂಡ ನಾವು ನೋಡ್ಬೇಕಾಗ್ತದೆ. ಕೆಲವರು ಡೈರಿಗೆ ಹಾಕುವಂತ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಕಲ್ಮಶ ಮಾಡಿದ್ರೆ ಇರ್ತಕ್ಕಂಥ ಡೈರಿ ಎಲ್ರಿಗೂ ಕೂಡ ನೋವು ಆಗ್ತದೆ. ಅದ ಬೇರೆ ಬೇರೆ ಎಲ್ಲ ಯಾರ್ಯಾರು ಸದಸ್ಯರು ಇರ್ತೀರಿ ಎಲ್ರಿಗೂ ಕೂಡ ತೊಂದರೆ ಆಗ್ತದಂತ ಅದಾಗ್ತದೆ. ಎಲ್ಲೋ ಒಂದ್ ಕಡೆ ನಾವು ಪ್ರಾಮಾಣಿಕತೆಯಿಂದ ನಮ್ಮ ಒಂದು ಈ ಒಂದು ಹೈನುಗಾರಿಕೆಗೆ ಹೆಚ್ಚಿನ ಒತ್ತನ್ನು ಕೊಡ್ತಕ್ಕಂಥ ಕೆಲಸ ನಾವೆಲ್ಲ ಸೇರಿ ಮಾಡೋಣ ಅಂತಕ್ಕಂಥದ್ದು. ನಾನು ಕೂಡ ಒಂದು ಚಿಕ್ಕ ತಳಿನ ತರಿಸಿದ್ದೀನಿ ಮನೆಯಲ್ಲಿ, ಯಾವುದು ಇದ್ರದ್ದು ಪುಂಗನೂರು ತಳಿ ಅಂತಕ್ಕಂಥದ್ದು. ಮೂರು ಹಸುಗಳು, ಎರಡು ಹಸುಗಳು, ಒಂದು ಊರಿನ ತರ ತರಿಸಿ ಸಾಕಿದ ಮನೆಯಲ್ಲೇ ಮುದ್ದಾಗಿ ಸಾಕಂತ ರೀತಿಯಲ್ಲಿ ಮಾಡ್ಕೊಂಡಿದ್ದೆ. ಬಿಟ್ರೆ ಖಂಡಿತ ಇವತ್ತೆಲ್ಲ ರೀತಿಯಲ್ಲೂ ಕೂಡ ಉತ್ತ ಇದಕ್ಕೆ ಈ ಡೈರಿ ಫಾರ್ಮೇಶನ್ಗೆ ಒಂದು ಒತ್ತನ್ನು ಕೊಡೋಣ. ಏನು ನೂತನ ಸ ನಮ್ಮ ಪಶು ಪ್ರಕಾಶ್ ಅವರು ಡೈರಿಲಿ ಇವತ್ತು ಸ ಆಯ್ಕೆಯಾಗಿದ್ದಾರೆ ತಾಲೂಕು ವತಿಯಿಂದ. ಅವರು ಹೆಚ್ಚಿನ ರೀತಿಯಲ್ಲಿ ಯಾವ್ಯಾವ ಭಾಗದಲ್ಲಿ ನಾವು ಇವತ್ತು ಈ ಒಂದು ಹೈನುಗಾರಿಕೆಗೆ ಉತ್ತೇಜನ ನೀಡಬೇಕು ಮತ್ತೆ ಡೈರಿಗಳೆಲ್ಲೆಲ್ಲಿ ಅವಶ್ಯಕತೆ ಇದೆ ನೋಡಿ ಮಾಡಿ ಇವತ್ತು ನಮ್ಮ ಜನಗಳು ಎಲ್ಲರೂ ಕೂಡ ಜೀವನ ಹಸನಾಗಿರೋ ನಿಟ್ಟಿನಲ್ಲಿ ಇದಕ್ಕೆ ಉತ್ತೇಜನ ನಾವೆಲ್ಲ ಸೇರಿ ನೀಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ಬಂದು ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಇವತ್ತು ಅದರಲ್ಲಿ ಮ್ಯಾಟ್ಸ್ ಇದೆಲ್ಲದನ್ನು ಕೂಡ ಕೊಟ್ಟಿದ್ದಾರೆ. ಯಾರ್ಯಾರು ಇವತ್ತು ನಿಮ್ಗೆ ಮ್ಯಾಟ್ಸ್ನ ಏನು ಹಸುಗಳಿಗೆ ಕೌ ಮ್ಯಾಟ್ಸ್ ಇರ್ಬೋದು, ಅದಕ್ಕೆ ಬೇಕಾದಂತ ಏನು ಇದು ಫೀಡ್ ಕಟರ್ಸ್, ಇನ್ನೂ ಕೂಡ ಚಾಪ್ ಕಟರ್ಸ್ ತುಂಬಾ ಇದೆ. ಬೇಕಾದವರು ದಯಮಾಡಿ ಸಬ್ಸಿಡಿ ರೇಟ್ನಲ್ಲಿ ಕೊಡ್ತಾರೆ, ಅದೆಲ್ಲದಕ್ಕೂ ಕೂಡ ಏನು ಕೊರತೆ ಇಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಅದನ್ನೆಲ್ಲ ಸದ್ಬಳಕೆ ಮಾಡಿಕೊಂಡು ನೀವು ಇವತ್ತು ಒಂದು ಒಳ್ಳೆ ರೀತಿಯಲ್ಲಿ ನಿಮ್ಮ ಪಾಲನೆ ಪೋಷಣೆ ಮಾಡಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊ.
ಕೇವಲ ಐದು ಕ್ಯಾಂಪ್ಗಳನ್ನ ಮಾಡೋದಕ್ಕೆ ಪ್ರತಿ ಕ್ಯಾಂಪ್ಗೆ ಇಪ್ಪತ್ತೈದು ಸಾವಿರದಂತೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡನ್ನ ಮಾತ್ರ ಕೊಡ್ತಾ ಇದೆ. ಇದು ಆನೆ ಹೊಟ್ಟೆಗೆ ಮಜ್ಜಿಗೆ ಹಾಕದಂಗೆ. ನನಗೆ ಆಸೆ ಇರೋದು ಪ್ರತಿ ಗ್ರಾಮಕ್ಕೂ ಹೋಗ್ಬೇಕು, ಪ್ರತಿ ಗ್ರಾಮದಲ್ಲೂ ಸಹಿತ ಯಾರದೇ ಆಗ್ಲಿ ಬರಡ ರಾಸು ಇರಬಾರ್ದು, ಗೊಡ್ಡಸು ಇರಬಾರ್ದು. ಸೊ ಈ ನಿಟ್ಟಿನಲ್ಲಿ ನಮ್ಮಲ್ಲಿರ್ತಕ್ಕಂಥ ಏಳು ಜನ ಡಾಕ್ಟರ್ಗಳು ಸಹಿತ ಇನ್ಸ್ಪೆಕ್ಟರ್ಗಳು ಸಹಿತ ಕಟಿ ಭದ್ರಾಗಿ ನಿಂತಿದ್ದೇವೆ. ತಾವು ಎಲ್ಲಾದ್ರೂ ಅದು ಎಲ್ಲಿಂದ ತಂದು ಕೊಡ್ತೀರೋ ಗೊತ್ತಿಲ್ಲ, ನಮ್ಗೆ ಧನ ಸಹಾಯ ಮಾಡಿದ್ದೇ ಆದಲ್ಲಿ ಪ್ರತಿ ಊರುಗಳಲ್ಲೂ ಸಹ ಕ್ಯಾಂಪ್ ಮಾಡ್ತೇವೆ. ಯಾವುದೇ ಊರಲ್ಲಿ ಬರಡರಾಸು ಇರ್ಕೂಡ್ದು. ಸೊ ಆ ರೀತಿಯ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳಿ ಅವರಲ್ಲಿ ಇಲಾಖೆ ಪರವಾಗಿ ನಂದೊಂದು ವಿನಂತಿ ಸರ್. Thank you.
ಈ ಕಡೆ ಹತ್ರ ಬರ್ರಿ.
ಕುಮಾರಸ್ವಾಮಿ ಮುನಿಯಪ್ಪ ಹೊಸಳ್ಳಿಪಾಳ್ಯ ಬನ್ನಿ.
ಈ ಕಡೆ ನೋಡಿ ಹಂಗೆ.
ಮತ್ತೆ ಅನಂತಯ್ಯ ಮೈಲಾರಪ್ಪ ತೋರಮನೆ,
ಇಲ್ಲ ನೋಡಿ, ಈ ಕಡೆ ನೋಡಿ, ಈ ಕಡೆ ಈ ಕಡೆ ನೋಡಿ.
ಅನಂತಯ್ಯ
ಆಯ್ತು.
ರಾಜಣ್ಣವರು ಬನ್ನಿ.
ಈ ಕಡೆ ಈ ಕಡೆ ನೋಡಿ. ಹಲೋ, ಆಯ್ತು.
ಗಣೇಶರಲ್ಲ, ಗಣೇಶ್ ಮತ್ತೆ ಈಶ್ವರ ಸರ್.
ಈ ಕಡೆ ಈ ಕಡೆ ನೋಡಿ, ಈ ಕಡೆ ಈ ಕಡೆ ನೋಡಿ. ಹಲೋ, ಈ ಕಡೆ ಹಿಂಗೆ, ಈ ಕಡೆ ಈ ಕಡೆ ನೋಡಿ,
ಮತ್ತೆ ಜೈನ ರಂಗ ಇಪ್ಪತ್ನಾಲ್ಕು ಪಾಯಿಂಟ್ ಟೂ ಟೂ ಕೆಜಿ ಹಾಲು ಕೊಟ್ಟಿದೆ ಇದು.
ಈ ಕಡೆ ಈ ಕಡೆ ನೋಡಿ, ಮುಂದೆ ನೋಡಿ. ರೆಡಿ ರೆಡಿ, ಹಾಗೆ ಹಾಗೆ ಇರ್ರಿ, ಒಂದು ವಾರ ಹಾಗೆ ಇರ್ರಿ. ಆಯ್ತು.
ತೃತೀಯ ಬಹುಮಾನ ಬಸವರಾಜ್ ವರದಯ್ಯ ಸೀಗೆಬಾಗಿ.
ಈ ಕಡೆ ಈ ಕಡೆ ತಿರ್ಕೊಳ್ಳಿ.
ಭಟ್ರಳ್ಳಿ
ನೋಡಿ, ಈ ಕಡೆ ನೋಡಿ,
ಸಂತೋಷ್ ಕಾಂತರಾಜ್ ಭಟ್ರಳ್ಳಿ ಏಳು ತಿಂಗಳ ಒಳಗಿನ ಕರುಗಳ ಗುಂಪು ಬಾಗಿ.
ಈ ಕಡೆ
ತೃತೀಯ ಬಹುಮಾನ
ಈ ಕಡೆ ಈ ಕಡೆ ನೋಡ್ರಿ,
ಮೂರನೇ ಮನೆ ತೊರೆ ಮನೆ. ದ್ವಿತೀಯ ಬಹುಮಾನ
ಈ ಕಡೆ ಈ ಕಡೆ ನೋಡಿ.
ಇಲ್ಲ.
ಆಯ್ತು, ಇಲ್ಲ ನೋಡಿ, ಈ ಕಡೆ ನೋಡಿ,
ಪ್ರಥಮ ಬಹುಮಾನ ನಾಲ್ಕರಿಂದ ಏಳು ತಿಂಗಳವರೆಗಿನ.
ಈ ಕಡೆ ಈ ಕಡೆ ತಿರ್ಕೊಳ್ರಿ.
ಬಸವರಾಜು ವರದಯ್ಯ ಸಿಗಬಾಗಿ ಬನ್ನಿ. ಮತ್ತೆ ಮೂರನೇ ದೇವರಾಜು ರೇವಣ್ಣ ಸಿಗಬಾಗಿ ಬನ್ನಿ.
ಇಲ್ಲ ನೋಡಿ, ಈ ಕಡೆ ನೋಡಿ. ಆಯ್ತು,
ದರ್ಶನ್ ಬಸವರಾಜು. ಮತ್ತೆ
ಇಲ್ಲ ನೋಡಿ, ಈ ಕಡೆ.
ಅದು ಚಾಂಪಿಯನ್, ಎಲ್ಲಾ ಕರುಗಳದ್ದು ಚಾಂಪಿಯನ್ ಮೂರು.
ಹಾಲು ಉತ್ಪಾದಕರ ಸಹಕಾರ ಸಂಘ ಸೀಗೆಬಗೆ ಎಸ್ ಉಮೇಶ್ ಪಶು ಪರೀಕ್ಷೆ
ಆಧಾರ್ ಹಿಂದೆ ಹೋಗಿ, ಅವ್ರ ಮುಂದೆ ಬಿಡಿ, ಅವ್ರನ್ನ ಅವ್ರ ಮುಂದೆ ಬಿಡ್ರೆ ತರ್ತಾರೆ, ಮೊಮೆಂಟ್ ಕೊಡ್ತಾರೆ. ತೆಗಿ. ಹಲೋ, ಬರ್ಬೇಡ, ಈಗಲೇ ಫಂಕ್ಷನ್ ಆಗಿದ್ದೀನಿ, ಇನ್ನೊಂದು ಗಂಟೆ ಬರ್ಬೇಡ, ಈಗ ಫಂಕ್ಷನ್ ಆಗಿದ್ದೀನಿ, ಫೋಟೋ ತೆಗಿತೀನಿ, ಇನ್ನೊಂದು ಗಂಟೆ ಗಂಟೆ ಆಗುತ್ತೆ, ಇನ್ನೊಂದು ಗಂಟೆ ಆಯ್ತು, ನಾನು ಫೋನ್ ಮಾಡ್ತೀನಿ, ಅವ್ರು ಬರೆಯುವಂತೆ. ಸರಿ ಆಯ್ತು, ಇನ್ನೊಂದು ಗಂಟೆ ಬರ್ರಿ, ಒಂದು ಗಂಟೆ ಆಯ್ತು ನಾವು ಬರೋದು.
ಆ ಕಮಿಟಿ ಎಲ್ಲ ಸದಸ್ಯರು ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಆಯ್ತು ಎಲ್ಲರದು. ಹಿಂದ್ಗಡೆ ಇರ್ತಾರ, ಸರಿ ಆಗುತ್ತೆ. ಸ್ವಲ್ಪ ನಿಮ್ಗೆ ಇಲ್ಲ, ಇವರೆಲ್ಲ ಕೆಳಗಡೆ ಬಂದ್ರೆ ಸರಿ ಆಗುತ್ತೆ. ನೀವೆಲ್ಲ ಇಲ್ಲಿ ಬರ್ರಿ, ಈ ಸ್ಟೆಪ್ಗೆ ಫುಲ್ ಕೆಳಗೆ ಬರ್ರಿ. ತಿರ್ಕೋಬೇಕು, ಇಲ್ಲಿ ಹಿಂದೆ ಹೋಗ್ಬೇಕು.
ಈ ಗ್ರೂಪ್ ಅಲ್ಲಿ ಮಂಜುನಾಥ್ ಮತ್ತು ಸವಿತಾ ಮತ್ತು ದಯಾನಂದ ಅವರು ಸೇರ್ಕೋಬೇಕು ಉಪಕೇಂದ್ರದವರು.
ನೀವು ಬರಲ್ಲ, ನೀವು ನೀವು ಬರಲ್ಲ, ನೀವು ಎರಡು ಆಗಲ್ಲ, ನೀವು ಬರಲ್ಲ, ಅಲ್ಲಿಗೆ ಹೋಗ್ಬೇಕಾಗತ್ತೆ. ತೆಗಿಲ್ಲ
ಈಗ ಶಾಸಕರಿಂದ ಶಿವಪ್ರಕಾಶ್ ಅವರಿಗೆ ಸನ್ಮಾನ.
ಸೈಡ್ ಹಿಂದೆ ಬನ್ನಿ ಎಲ್ಲರೂ, ಈ ಕಡೆ ನೋಡಿ,
ಜನಪ್ರಿಯ ಶಾಸಕರಿಗೆ ಎಲ್ಲರೂ ಸೇರಿ ಒಟ್ಟಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಸಾಹೇಬರು ಸ್ವೀಕರಿಸಬೇಕಾಗಿ ಮನವಿ.
ಸೈಡ್
ಸಿಗೆಬಗೆ ಹಾಲು ಉತ್ಪಾದಕರ ಸಹಕಾರ ಸಂಘ ಹಾಗೂ ತಿಮ್ಲಾಪುರ ಗ್ರಾಮ ಪಂಚಾಯಿತಿ ಹಾಗೂ ಸುತ್ತಮುತ್ತಲಿನ ಸಿಂಗಳ್ಳಿ ರಾಜಣ್ಣನವರಿಗೆ ಈಗ ಸನ್ಮಾನ.
ಈ ಕಡೆ, ಈ ಕಡೆ ನೋಡಿ ಎಲ್ಲ, ಈ ಕಡೆ ನೋಡಿ,
ಅಧ್ಯಕ್ಷರು ತಿಮ್ಲಾಪುರ ಸನ್ಮಾನ ಇವಾಗ ಎಲ್ ಸಿ ದಿನೇಶ್ ಅವರ ಅಧ್ಯಕ್ಷರು ಹಾಲು ಉತ್ಪಾದಕರ.
ದಯಮಾಡಿ ಪಂಚಾಯತ್ ಸದಸ್ಯರು ತಿಪ್ಲಾಪುರ, ಟಿ ಕೆ ಬಸವರಾಜ್ರವರು ಅಧ್ಯಕ್ಷರು, ಹಾಲು ಉತ್ಪಾದಕರ ಸಹಕಾರ ಸಂಘ. ಪ್ರಗತಿಪರ ರೈತರಿಗೂ ಸಹ ಸನ್ಮಾನ.
ಎಲ್ಲಾರು ಈ ಕಡೆ ನೋಡಿ.
ಪ್ರಕಾಶ್ ಮತ್ತು ಎಚ್ ಟಿ ಮಂಜುನಾಥ್ ಅವರು ಮುಖ್ಯ ಪಶುವೈದ್ಯಾಧಿಕಾರಿಗಳು ಹುಳಿಯಾರು ಹಾಗೂ ಈ ಚಿಕ್ಕನಾಯಕನಹಳ್ಳಿ ತಾಲೂಕದ ಸಹಾಯಕ ನಿರ್ದೇಶಕರಾದ ಹೇಮಾ ನಾಗಭೂಷಣ್ ಅವರಿಗೆ ಶಾಸಕರಿಂದ ಸನ್ಮಾನ.
ಈ ಕಡೆ ನೋಡಿ ಎಲ್ಲ. ಈ ಕಡೆ ಈ ಕಡೆ ನೋಡಿ ಎಲ್ಲ.
ಅವನು ಬರ್ತಾನೆ, ಬಂದ ನಾನು ಕಳಿಸ್ಕೊಡ್ತೀನಿ. ಅವ್ರು ನೋಡಿ, ಇನ್ನೊಂದು ಮ್ಯಾಟ್ ತಗೊಂಡೋಗಿಲ್ಲ ಅವ್ರು ಯಾರು ಸೆಕೆಂಡ್ ಥರ್ಡ್ ಪ್ರೈಸ್. ಎರಡು ಎರಡು ಹೇಳ್ಬಿಡಿ ಈಗಲೇ.
ಅದೇ ರೀತಿ ನೆಕ್ಸ್ಟ್ ಕುಮಾರ್
ಯಾರು ಆಯ್ತಾ ನಿಮ್ದು?
ಸಿಬ್ಬಂದಿಗಳಾದಂತಹ ಕುಮಾರಸ್ವಾಮಿ, ಮಹೇಶ್, ನಾಗರಾಜ್, ಮಂಜುನಾಥ್, ಚೇತನ್, ನಾ ಸಿದ್ದರಾಮು, ನವೀನ್ ಎಲ್ಲ.